ಹಲೋ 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 ಯಾರು ಮಾತಾಡಿದ್ರಿ ಹೇಳ್ರಿ ಯಾರು ನಾ ಮೋಹನ್ ಜಾಧವ್ ಅಂತ ಮಾತಾಡ್ತೀನಿ ಗಲಗಲ್ಲಿಂದ ಏನೋ ನಮ್ಮ ಹುಡುಗ ಏನೋ ಅಂಗಡಿಯಾಗ ಏನೋ ಮಾತಾಡತ್ತಿರತ್ತ ರೇಟ್ ಅದು ಏನು ನಾವು ಅಲ್ಲಿ ಮಾಲ್ ತಗೊಂಡಿದ್ದೀವ್ರಿ ನಿನ್ನೆ ಹ ಮತ್ ಮಾಲ್ ತಗೊಂಡಿಷ್ಟ್ಯಾಗ್ ತಗೊಂಡ್ರಿ ಅಂತ ಕೇಳಿ ನಮ್ಮ ಒಂದ ಅಂಗಡಿ ಐತಿ ಕೇಳಾಕ್ ನಿಮ್ಗ ಅಲ್ಲಾ ತಗೊಂಡತ್ ನಿಮ್ ಅಂಗಡಿಯಾಗ ಅಲ್ ಸೈಬ್ರ ಹಂಗ ಹಾ ಹೇಳ್ತೀಲ ರೇಟ್ ಹೇಳ್ತಿವಿ ಅದಕ್ಕೇನ್ತ ರೇಟ್ ಹೇಳ್ತೀವಿ ಏನತಪ್ಪ ಇಲ್ಲೇ ಬಂದ್ ಕೇಳುವ ಅಂತ ಹೇಳಿ ಅವ್ರವ್ರ ಹಂಗ ಮಾತಾಡ್ಯಾರ ನಾವೇನ್ ಮಾತಾಡಿಲ್ಲಾ ಈಗ ಏನ್ ಮಾಡೋರ್ ಇದ್ರಿ ನೀವ್ ಅಲ್ಲ ಅಲ್ಲ ನಾವ್ ತಗೊಂಡಿವ್ ಹೌದಿಲ್ಲಾ ಈಗ ಮಾಡವರದ್ರಿ ಏನದ್ರಿ ನೀವು ಅಲ್ಲಿ ಏನೋ ಬಾಳ ಕಾಡಿ ಕಾಡಿ ಬಾಳ ಹೇಳಾಕಿರತ್ತ ನಿಮ್ಗೂ ರೀ ಕೂಡ ತಕೊಂದ್ ನಾ ಎಲ್ಲೆಲ್ಲಿ ಏನೇನ್ ಮಾಡಿದ್ರೂ ಸರ ಈಗ ಏನ್ ಮಾಡೋರ್ ನೀವ್ ನಮ್ಗ ನಾವ್ ಏನೂ ಮಾಡಂಗಿಲ್ಲಾ ಸರ ನಮ್ದು ದಿಲ್ ಯಾಕ್ ಜಾಸ್ತಿ ತಗೊಂಡ್ರಿ ಏನೇನೋ ಮಾಡೋರಿದ್ರ ಬಂದ್ ಬಿಡ್ರಿ ಮತ್ತ ನಾವ್ ನಾವ್ ಗ್ರಾಹಕರು ಸರ್ ಅಲ್ಲಿ ಬಂದಿದ್ದ ಪತ್ರ ಕರ್ತೃ ವೇಷನಾಗ ಏನ್ ಮಾಡತ್ರಿ ಎಲ್ಲಾ ಗೊತ್ತೈತಿ ರಿಪೋರ್ಟ್ ತಗೊಂಡಿ ನಾನು ಸರಿ ಸರ್ ಏನ್ ಮಾಡೋರ್ ಇದ್ರ ಬರ್ರಿ ತಯಾರಿ ಅದಕ್ಕೆ ನಾವೇನು ಮಾಡಂಗಿಲ್ಲ ಸರ್ ನಾವ್ ಸುದ್ದಿ ಬ್ಲಾಕ್ ಮೇಲ್ ಮಾಡತ್ತೀರಿ ಎಲ್ಲಿ ಫೋನ್ ಹಚ್ಚಿ ಏನ್ ಮಾಡತ್ತೀರಿ ಬ್ಲಾಕ್ ಮೇಲ್ ಮಾಡಂಗಿಲ್ಲ ನಿಮ್ ರಿಪೋರ್ಟ್ ಐತಿ ನನ್ನ ಕಡೆ ಎಲ್ಲಾ ಚಾರ್ಟ್ ಐತೆ ಬ್ಲಾಕ್ ಮಾಡಿರಿ ಯಾರಿ ಫೋನ್ ಹಚ್ಚಿ ಏನ್ ಮಾತಾಡಿ ಎಲ್ಲಾ ಗೊತ್ತೈತಿ ನನಗ್ ಸರಿ ಸರ್ ಆ ನೀವ್ ಏನಾರ ಮಾಡೋರ್ ಇದ್ರ ಬರ್ರಿ ಅದಕ್ ಗಟ್ಟಿ ನಾವ್ ಯಾರಿಗೇನು ಮಾಡಂಗ ಅಲ್ಲೇ ಬಾ ಅಂದ್ರ ಅಲ್ಲೇ ಬರ್ತೀವಿ ನೋಡ್ರಿ ನಾವು ನಿಜವಾಗಲೂ ತಗೊಂಡದ್ದು ಕರೆ ಫೋನ್ ಪೇನು ಒಂದ್ ಅನವಾಡಿ ಬಾ ಅಂದ್ರ ಅನವಾಡಿ ಬರ್ತೀವಿ ಎಲ್ಲಿ ಬಾತ್ ಎಲ್ಲಿ ಬರ್ತೀವಿ ಹಾ ನೀವ್ ಏನ್ ಮಾಡಂಗಿದ್ರ ಮಾಡ್ರಿ ಇಲ್ಲೇ ಬರ್ತೀರಿ ಬರ್ರಿ ಈಗ ನಾವಂತೂ ಆ ನೀರಿನ ಅವ್ರ ಅಲ್ಲ ಸಾಹೇಬ್ರ ಹಾ ನೀವ್ ಏನ್ ಮಾಡ್ರಿ ಎಲ್ಲೆಲ್ಲಿ ಗೊತ್ತೈತಿ ನನಗ ಇತಿಹಾಸ ಐತಿ ನಿಮ್ಗ ಯಾರಿಗ್ ಫೋನ್ ಹಚ್ಚೀರಿ ಯಾರಿಗ್ ಮಾತಾಡ್ರಿ ಏನ್ ಬ್ಲ್ಯಾಕ್ ಮೇಲೆ ಮಾಡ್ರಿ ಎಲ್ಲಾ ಗೊತ್ತೈತಿ ನಿಮ್ದು ಇಷ್ಟೇ ಐತಿ ನಮ್ಮ್ ಕಡೆ